ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತೊಂದು ಅರ್ಹತಾ ಪರೀಕ್ಷೆಗೆ ಈಗ ಅಪ್ಲಿಕೇಶನ್ ಕಾಲ್ಫರ್ ಮಾಡಿದ್ದಾರೆ. UGC NET ಅಂತ ಕರಿತೀವಿ ನಾವು, ರಾಷ್ಟ್ರೀಯ ಅರ್ಹತಾ ಪರೀಕ್ಷೆ. ಅದು ಇಂಗ್ಲೀಷಲ್ಲಿ ನ್ಯಾಷನಲ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಹೇಳ್ತಾರೆ. ಸೊ ಇದನ್ನ ಏನಕ್ಕೆ ಕಂಡಕ್ಟ್ ಮಾಡ್ತಾರೆ, ಇದರ ಅಡ್ವಾಂಟೇಜ್ ಏನು, ಸೊ ಯಾವಾಗಿಂದ ಅಪ್ಲಿಕೇಶನ್ ಕಾಲ್ಫರ್ ಮಾಡ್ಲಿಕ್ಕೆ ಹೇಳಿದರೆ, ಯಾವಾಗ ಲಾಸ್ಟ್ ಡೇಟು, ತುಂಬ ಬ್ರೀಫ್ ಆಗಿದೆ ಇದರ ಪಬ್ಲಿಕ್ ನೋಟಿಸು ಎಲ್ಲವನ್ನ ಕ್ಲಿಯರ್ ಕಟ್ಟಾಗಿ ಮುಗಿಸ್ಬಿಡ್ತೀನಿ ನಾನು ಒಂದು 4ರಿಂದ 5 ನಿಮಿಷದಲ್ಲಿ. ಸೊ let's begins. ನೋಡಿ, ಇಲ್ಲಿ 16th April 2025. So ನಿನ್ನೆ ಅಷ್ಟೇ ಬಂದಿರತಕ್ಕಂಥ ಪಬ್ಲಿಕ್ ನೋಟಿಸ್ ಇದು. ಸೊ ಏನು ಹೇಳಿದ್ರೆ ಇಲ್ಲಿ ನೋಡಿ, ಸಬ್ಜೆಕ್ಟ್ ನೋಡೋಣ ಮೊದಲು. ಇಲ್ಲಿ opening of the online portal for submission of online application form for the UGC NET June 2025 ಅಂತ ಹೇಳಿದ್ದಾರೆ. ಸೊ ಯಾವುದೇ ಎಕ್ಸಾಮ್ ಡೇಟ್ ಮಿಸ್ ಔಟ್ ಆದರೂ ಕೂಡ NET examination date ಮಾತ್ರ ಕರೆಕ್ಟಾಗಿ ಜೂನ್ ಟರ್ಮಲ್ಲೇ ಅದು ನೋಟಿಫಿಕೇಶನ್ ಆಗುತ್ತೆ ಯೂಶಲಿ ಎಲ್ಲ. ಸೊ 2025ರಂದು ಜೂನಲ್ಲಿ ನಡೀತಕ್ಕಂಥ ಈ ಒಂದು ರಾಷ್ಟ್ರೀಯ ಅರ್ಹತಾ ಪರೀಕ್ಷೆಗೆ ಈಗ ನೋಟಿಫಿಕೇಶನ್ನ ಕಾಲ್ಫರ್ ಮಾಡಿದ್ದಾರೆ. ನೋಡಿ, ಏನು ಕರೀತಾರೆ ಇದನ್ನ ಇಲ್ಲಿ ಹೇಳ್ತೀನಿ ನಾನು. The NTA has been entrusted by the University Grants Commission. UGC ಅಂದ್ರೆ ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ ಅಂತ. NTA ಅಂದ್ರೆ ಏನು? ನ್ಯಾಷನಲ್ ಟೆಸ್ಟಿಂಗ್ ಅಥಾರಿಟಿ ಅಂತ. ಈಗ ಹೇಗೆ ನಮ್ಮಲ್ಲಿ ಸ್ಟೇಟಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರ ಅಂಡರಲ್ಲಿ ಸಾಕಷ್ಟು ಪರೀಕ್ಷೆಗಳು ಕಾಲ್ಫರ್ ಆಗುತ್ತೆ, ಸೊ ಅದೇ ರೀತಿಯಾಗಿ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅವ್ರ ಕಡೆಯಿಂದ ಅವರ ಅಂಡರಲ್ಲಿ ಸಾಕಷ್ಟು ಎಕ್ಸಾಮಿನೇಷನ್ಸ್ ಕಂಡಕ್ಟ್ ಆಗುತ್ತೆ. So the NTA has been entrusted by the University Grants Commission, that is UGC, with the task of conducting UGC NET, which is a test to determine the eligibility of Indian nationals for award of junior research fellowship and appointment as an assistant professor, appointment as assistant professor and admissions to PhD. So ಈಗ PhDಗೆ ದಾಖಲಾತಿಯನ್ನು ಪಡಿಬೇಕಾದ್ರೆ, ಸಹಾಯಕ ಪ್ರಾಧ್ಯಾಪಕರಾಗಬೇಕು ಅಂದರೆ ಈ ಒಂದು NET examination ನಾವು ಕಂಪ್ಲೀಟ್ ಮಾಡ್ಕೊಳ್ಬೇಕು. ನೀವು ಹೇಗೆ TET ಆದ ನಂತರದಲ್ಲಿ GPT exam ಬರಲಿಕ್ಕೆ ಸಾಧ್ಯ ಆಗುತ್ತೆ, ಸೊ ಅದೇ ರೀತಿಯಾಗಿ ಸೆಂಟ್ರಲ್ ಅಲ್ಲಿ NET exam pass ಮಾಡ್ಕೊಂಡ್ರೆ ಮಾತ್ರ ಸೊ ಹೈಯರ್ ಕ್ವಾಲಿಫೈಡ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. So that means assistant professor ಆಗಬೇಕು ಅಂದ್ರೆ NET exam clear ಮಾಡ್ಕೊಳ್ಬೇಕಾಗುತ್ತೆ. So ಅದನ್ನ ಹೇಳಿದ್ದಾರೆ. ಬೇಕಾದ್ರೆ ಲೈನ್ ಇನ್ನೊಂದ್ಸಲ ಓದ್ಬಿಡ್ತೀನಿ ನಾನು. Which is a test to determine the eligibility of Indian national for award of junior research fellowship and appointment as assistant professor, appointment as assistant professor and admission to PhD, and admission to PhD only in Indian universities and colleges ಅಂತ. ಸೊ ಇನ್ ಕೇಸ್ ಕ್ಲಿಯರ್ ಮಾಡಿಕೊಂಡು NET ಎಕ್ಸಾಮನ್ನು PhDಗೆ ಅಡ್ಮಿಷನ್ ಆಗಬೇಕು ಅಂದರೆ ಸೊ ಭಾರತೀಯ ವಿಶ್ವವಿದ್ಯಾಲಯಗಳು ಮತ್ತು ಕಾಲೇಜಲ್ಲಿ ಅಡ್ಮಿಷನ್ ಆಗಲಿಕ್ಕೆ ಅವಕಾಶ ಇರುತ್ತೆ ಅಂತ. ನೋಡಿ, ಇಲ್ಲಿ ಮುಂದೆ ಹೇಳ್ತಾರೆ, the National Testing Agency NTA will conduct UGC NET June 2025 for 85 subject in computer based test ಅಂತ, that is CBT ಅಂತ. ಆನ್ಲೈನ್ ಎಕ್ಸಾಮಿನೇಷನ್ ಅದು the called as. So ಸುಮಾರು 85 ಸಬ್ಜೆಕ್ಟ್ಗೆ ಈ ಎಕ್ಸಾಮಿನೇಷನ್ ಕಂಡಕ್ಟ್ ಆಗುವಂಥದ್ದು. ನೋಡಿ, ಇಲ್ಲಿ ಫಸ್ಟ್ ಒನ್ನಲ್ಲಿ submission of online application form ಯಾವಾಗಿಂದ? 16 April 2025 to 7th May 2025 ಅಂತ. ಸೊ ನಿನ್ನೆಯಿಂದ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಲಾಸ್ಟ್ ಡೇಟ್ ಬಂದು ನೆಕ್ಸ್ಟ್ ಮಂತ್ 7th ಏನ್ ಡೇಟ್ ಇದೆ, ಅದು will be a end date ಅದು. So last date for submission of examination fees through credit card, debit card, net banking and UPI ಅಂತ. ಇಷ್ಟು ಮಾಧ್ಯಮಗಳಲ್ಲಿ ನೀವು ನಿಮ್ಮ ಪೇಮೆಂಟನ್ನು ಮಾಡಲಿಕ್ಕೆ ಅವಕಾಶ ಇದೆ. ಕ್ರೆಡಿಟ್ ಕಾರ್ಡ್ ಮುಖಾಂತರನಾದರೂ ಮಾಡ್ಬೋದು, ಡೆಬಿಟ್ ಕಾರ್ಡಿಂದನೂ ಮಾಡ್ಬೋದು, ಆ್ಯಂಡ್ ನೆಟ್ ಬ್ಯಾಂಕಿಂಗ್ ಮತ್ತು UPI ಪೋರ್ಟಲಿಂದನೂ ನಿಮ್ಮ ಪೇಮೆಂಟನ್ನು ಮಾಡಲಿಕ್ಕೆ ಅವಕಾಶ ಇದೆ. ನೋಡಿ, ಅಪ್ಲಿಕೇಶನ್ ಆಗಲಿಕ್ಕೆ ಲಾಸ್ಟ್ ಡೇಟು 7th May, but ನಿಮ್ಮ ಫೀಸ್ ಪೇಮೆಂಟ್ ಮಾಡಲಿಕ್ಕೆ ಲಾಸ್ಟ್ ಡೇಟು 8th May ಅಂತ. ಅಂದರೆ ಒಂದಿನ ಮಾತ್ರ ನಿಮಗೆ ಎಕ್ಸ್ಟ್ರಾ ಕೊಟ್ಟಿರುವಂಥದ್ದು. So correction in the particular in online application form ಅಂತ. ಇನ್ ಕೇಸ್ ಏನಾದರೂ ನೀವು ಅಪ್ಲೈ ಮಾಡಬೇಕಾದ್ರೆ ಕೆಲವೊಂದು ಡೀಟೇಲ್ಸ್, ಫಾರ್ ಎಕ್ಸಾಂಪಲ್ ಈಗ ಮಾರ್ಕ್ಸ್ ಎಂಟ್ರಿ ಮಾಡೋದಾಗಿರ್ಬೋದು, ತಪ್ಪಾಗಿ ಮಾಡೋದಾಗಿರ್ಬೋದು, ನಿಮ್ಮ ನೇಮನ್ನು ತಪ್ಪಾಗಿ ಎಂಟ್ರಿ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ father name, so whatever it is, etcetera etcetera, ಏನಾದರೂ ತಪ್ಪುಗಳನ್ನು ಮಾಡಿದಾಗ ಅದನ್ನು ನಿಮಗೆ ಕರೆಕ್ಷನ್ ಮಾಡಲಿಕ್ಕೂ ಒಂದಿನ ಅವಕಾಶವನ್ನು ಮಾಡ್ಕೊಂಡಿದ್ದಾರೆ. ಅದು ಯಾವಾಗ? ಅದು 9ನೇ ತಾರೀಕು. ನೋಡಿ, 7th May last date application ಆಗಲಿಕ್ಕೆ, 8th May ಬಂದು ಫೀಸ್ ಪೇ ಮಾಡಲಿಕ್ಕೆ ಲಾಸ್ಟ್ ಡೇಟು. ಸೊ 9th May ಬಂದ್ಬಿಟ್ಟು ನೀವು ತಪ್ಪಾಗಿರ್ತಕ್ಕಂಥ ವಿಷಯಗಳನ್ನು ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಲಾಸ್ಟ್ ಡೇಟು. ಒಂದು ದಿನ ಮಾತ್ರ ಕರೆಕ್ಷನ್ ವಿಂಡೋ ಓಪನ್ ಆಗಿರುತ್ತೆ, ಅವಾಗ ನೀವು ಕರೆಕ್ಷನ್ ಮಾಡ್ಕೋಬಹುದು. Downloading of admit card form NTA website to be initiated later ಅಂತ, ಅದೆಲ್ಲ ನಿಮಗೆ ಲೇಟರ್ ಅಂತ ಹೇಳ್ತಾರೆ. Announcement of city of examination centre to be initiated later ಅಂತ. ಈಗ ನೀವು ಯಾವ್ಯಾವ ಎಕ್ಸಾಮ್ ಸಿಟೀಸ್ ಎಲ್ಲ ಅಪ್ಲೈ ಮಾಡಿರ್ತೀರ, ಅದೆಲ್ಲ ನಿಮಗೆ ವೆಬ್ಸೈಟ್ಲಿ ಡಿಸ್ಕ್ಲೋಸ್ ಆಗುತ್ತೆ ನಿಮ್ಮ ನಂಬರ್ಗೆ, ರಿಜಿಸ್ಟರ್ ನಂಬರ್ಗೆ. ಅವೆಲ್ಲವೂ ಕೂಡ ಲೇಟರ್ ಆನ್ ನಾವು ವೆಬ್ಸೈಟಲ್ಲಿ ನಿಮಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಡೇಟ್ ಆಫ್ ಎಕ್ಸಾಮಿನೇಷನ್ ಟೆಂಟೇಟಿವ್ ಅಂತ ಇದೆ. ಟೆಂಟೇಟಿವ್ ಅಂದ್ರೆ ಆಕ್ಚುಯಲ್ ಅಲ್ಲ ಅದು. ಸೊ ಇಂಥ ಡೇಟಿಗೆ ನಡೀಬೋದು ಅಂತ ಹೇಳಿದ್ರೆ ಅದು ಇನ್ನೊಂದ್ಸಲ ಬರುತ್ತೆ ಅವರ ವೆಬ್ಸೈಟಿಂದಾನೆ. 21st June 2025 ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಂದ 30ನೇ ತಾರೀಕು ತನಕ, ಅಂದ್ರೆ ಟೆಂಟೇಟಿವ್ ಎಕ್ಸಾಮಿನೇಷನ್ ಡೇಟ್ ಅವ್ರು ಹೇಳ್ತಾ ಇರುವಂಥದ್ದು 21 ಜೂನ್ 2025ರಿಂದ ಹಿಡಿದು 30 ಜೂನ್ 2025ರ ತನಕ ಅಂತ ಹೇಳಿದ್ದಾರೆ. ಅಂದ್ರೆ 21st start ಆದರೆ ಅಪ್ ಟು 30 ಜೂನ್ ತನಕ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ. ಯಾಕೆಂದ್ರೆ ಸುಮಾರು ಓವರ್ ಆಲ್ ಇಂಡಿಯಾ 85 ವಿಷಯಗಳಿಗೆ ಇದು ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾರೆ. ಹಾಗಾಗಿ ಅಷ್ಟು ಡೇಟನ್ನು ಕೊಟ್ಟಿರುವಂಥದ್ದು. ಸೆಂಟರ್ ಡೇಟ್ ಆಫ್ ಶಿಫ್ಟ್ ಇದೆಲ್ಲವೂ ಕೂಡ ಅಡ್ಮಿಷನ್ ಕಾರ್ಡಲ್ಲಿ ನಿಮಗೆ ವಿಷಯಗಳು ಗೊತ್ತಾಗುತ್ತೆ. So display of recorded response and answers keys ಅಂತ. ಅಂದರೆ ಏನು ಕ್ವಶನ್ ಪೇಪರ್ ನೀವು ಅಟೆಂಡ್ ಮಾಡ್ತೀರಾ, ಸೊ CBT ಮೋಡಲ್ಲಿ ಅವೆಲ್ಲ ಆನ್ಸರ್ಸ್ ಕೀಸು ಡಿಸ್ಪ್ಲೇಸ್ ಆಗೋದು ಕೂಡ ವೆಬ್ಸೈಟಲ್ಲಿ ನಿಮಗೆ ಲೇಟರ್ ಅನ್ನು ಅನೌನ್ಸ್ ಮಾಡ್ತಾರೆ. ಇನ್ನು ಅಫಿಷಿಯಲ್ ವೆಬ್ಸೈಟ್ ಇದು http://ugcnet.nta.ac.in ಅಂತ. ನೀವು ಅಲ್ಲಿ ಕೊಟ್ಬಿಟ್ಟು ಬೇಕಾದರೆ ನೀವು ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕ್ಬೋದು. ಇನ್ನು ಅಪ್ಲಿಕೇಶನ್ ಫೀಸ್ ಜನರಲ್ ಮತ್ತು ಅನ್ರಿಸರ್ವ್ಡ್ ಅವರಿಗೆ 1150 ರೂಪಾಯಿ. ಇನ್ನು ಜನರಲ್, EWS, OBC, NCL ಇವರಿಗೆಲ್ಲ 600 ರುಪೀಸು. ಇನ್ನು SC, ST, PWD ಮತ್ತು ಥರ್ಡ್ ಜೆಂಡರ್ ಅಂತ ಏನು ಹೇಳಿದ್ದಾರೆ, ಅವರಿಗೆ 325 ರೂಪಾಯಿ ಫೀಸ್ ಪೇಮೆಂಟನ್ನು ಮಾಡಬೇಕಾಗುತ್ತೆ. ಸೊ ಇದಿಷ್ಟು ಬ್ರೀಫ್ ಆಗಿದೆ. ಸೊ ದಯಮಾಡಿ ಯಾರೆಲ್ಲ ಮಾಸ್ಟರ್ ಡಿಗ್ರಿನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೋ ಅವರಿಗೆಲ್ಲ ಒಂದು ಆಂಬಿಷನ್ಸ್ ಇರುತ್ತೆ, ನಾವು NET ಮಾಡ್ಕೊಳ್ಬೇಕು, PhDಗೆ ಅಡ್ಮಿಷನ್ ಆಗಬೇಕು ಅಥವಾ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮಿನೇಷನ್ ಬರೀಬೇಕು ಅಂತ. ಸೊ ಅಂಥ ಅಭ್ಯರ್ಥಿಗಳು ದಯಮಾಡಿ ಮಿಸ್ ಮಾಡ್ದೇ. ಸೊ ನಿನ್ನೆಯಿಂದ ಅಪ್ಲಿಕೇಶನ್ ಕಾಲ್ ಫಾರ್ ಮಾಡಿದ್ದಾರೆ ಈಗ ಅಫಿಷಿಯಲ್ ಆಗಿ. ಸೊ 7th May ತನಕ ಟೈಮ್ ಇದೆ. 8th May fees ಪೇಮೆಂಟ್ಗೆ ಲಾಸ್ಟ್ ಡೇಟ್ ಇದೆ. 9th May ಬಂದು ಕರೆಕ್ಷನ್ ವಿಂಡೋ ಓಪನ್ ಆಗುತ್ತೆ, ನೀವು ಅಲ್ಲಿ ಕರೆಕ್ಷನ್ ಮಾಡ್ಕೊಳ್ಬೋದು. ಮಿಸ್ ಮಾಡದೆ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ, ಈ ಎಕ್ಸಾಮ್ನ ಬರೀತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ಶುಭವಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.